ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಜನವರಿ ಇಪ್ಪತ್ತೈದು ಶನಿವಾರ. ಶನಿವಾರ ಮಾರ್ನಿಂಗ್ ಕ್ಲಾಸ್ ಇರುತ್ತೆ. ನಮ್ಮ ಮಕ್ಕಳೆಲ್ಲ ಬೇಗ ಎದ್ದು ಶಾಲೆಗೆ ಬಂದಿದ್ದಾರೆ. ಆಲೇ ಮೈದಾನದಲ್ಲಿ ಆಟ ಕೂಡ ಆಡ್ತಾ ಇದ್ದಾರೆ. ನಾಳೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ನಾವು ಮಕ್ಕಳಿಗೆ ಕಲರ್ ಡ್ರೆಸ್ ಹೇಳಿದ್ದೀವಿ. ಯಾಕೆಂದರೆ ನಾಳೆ ಅವರು ವೈಟ್ ಯೂನಿಫಾರ್ಮ್ ಹಾಕ್ಕೊಂಡು ಬರಬೇಕು. ನೋಡಿ, ನಮ್ಮ ಮಕ್ಕಳೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಬಂದಿದ್ದಾರೆ. ಯಾವುದೇ ಒಂದು ಸಮಾರಂಭ ಇದ್ದರೆ ಆ ಸಮಾರಂಭಕ್ಕೆ ಕೆಲವೊಂದು ತಯಾರಿಗಳನ್ನ ಮಾಡ್ಕೋಬೇಕು. ಅದೇ ರೀತಿ ಇಲ್ಲಿ ನಮ್ಮ ಮಕ್ಕಳು ಕೆಲವೊಂದು ಫಂಕ್ಷನ್ಗಳನ್ನ ಕೊಡೋಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಟೀಚರ್ಸು ಕೂಡ ಕೆಲವೊಂದು ತಯಾರಿಗಳನ್ನ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೀವಿ. ನಾನು ಇಲ್ಲಿ ನೋಟಿಸ್ ಬೋರ್ಡ್ಗೆ ಹಾಕೋದಕ್ಕೆ ಕೆಲವೊಂದು ತಯಾರಿಗಳನ್ನ ಮಾಡ್ಕೋತಾ ಇದ್ದೀನಿ. ನನಗೆ ಈ ಥರ ಸ್ವಲ್ಪ ಡ್ರಾಯಿಂಗಲ್ಲೆಲ್ಲ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಇದನ್ನು ಮಾಡ್ತಾ ಇದ್ದೀನಿ. ನೀವು ಮಾಡುವ ಕೆಲಸ ನಿಮ್ಮಲ್ಲಿ ಅಪರಾಧಿ ಭಾವ ಮೂಡಿಸದಿದ್ದರೆ ಅಥವಾ ನಿಮಗೆ ಸಂಪೂರ್ಣ ನೆಮ್ಮದಿ ನೀಡಿದರೆ ಆ ಕೆಲಸವನ್ನು ಮಾಡಲು ಬೇರೆಯವರ ಸಲಹೆ, ಅಭಿಪ್ರಾಯ ಕೇಳಬೇಕಾಗಿಲ್ಲ. ಅದನ್ನು ಧೈರ್ಯದಿಂದ ಮಾಡಲು ಮುಂದಾಗಬಹುದು. ನೋಡಿ, ಇಲ್ಲಿ ನನ್ನ ಮಗ ಇದ್ದಾನೆ, ಸ್ವಲ್ಪ ಚೇಷ್ಟೆ ಮಾಡ್ತಿದ್ದಾನೆ ನನಗೆ ತೊಂದರೆ ಕೊಟ್ಕೊಂಡು. ಪೇಂಟಲ್ಲಿ ಬರೆಯೋದು ಸ್ವಲ್ಪ ಕಷ್ಟ ಆಯಿತು, ಆದರೂ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬರ್ತಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ. ನಾನು ಇಲ್ಲಿ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಆಚೆ ಬೋರ್ಡು ಸವಿತಾ ಮೇಡಮ್ ರೈಟಿಂಗ್ ಬರೀತಾ ಇದ್ದು, ನಾನಿಲ್ಲಿ ಕೆಳಗಡೆ ಔಟ್ಲೈನ್ಗೆ ಗ್ರೀನ್ ಕಲರ್ ಯೂಸ್ ಮಾಡಿ ಚಿಕ್ಕ ಚಿಕ್ಕ ಗಿಡಗಳ ಥರ ಮಾಡಿದ್ದೀನಿ. ಅದಕ್ಕೆ ನೆಕ್ಸ್ಟು ಒಂದೊಂದು ಬಟ್ಟಿಟ್ಟು ರೆಡ್ ಕಲರಲ್ಲಿ ಫ್ಲವರ್ ಥರ ಅರೇಂಜ್ ಮಾಡಿದ್ದೀವಿ. ಯಾವ ಥರ ಕಾಣಿಸುತ್ತೆ ನೋಡೋಣ. ಆ ರೆಡ್ ಕಲರ್ ಫ್ಲವರ್ ಮಾಡೋದಕ್ಕೆ ವಿಹಾನ್ ಹೆಲ್ಪ್ ತಗೊಂಡಿದ್ದೀವಿ. ಅವನ ಬೆರಳಲ್ಲಿ ಅದನ್ನು ಆರೆಂಜ್ ಕಲರ್ನ ಸುತ್ತ ಇರಿಸಿ ಫ್ಲವರ್ ಥರ ಮಾಡಿದ್ದೀವಿ. ನೆಕ್ಸ್ಟು ಆ ಕಡೆ ಈ ಕಡೆ ಸೈಡಲ್ಲಿ ಮಕ್ಕಳ ಕೈಲಿ ಮಕ್ಕಳ ಹಸ್ತನ ಪೇಂಟ್ ಮಾಡಿ, ಯಾವುದು ಕೇಸರಿ ಬಿಳಿ ಹಸಿರು ಪೇಂಟ್ ಮಾಡಿ ಅವರ ಹಸ್ತದ ಗುರುತನ್ನು ಮೂಡಿಸಿದ್ದೀವಿ. ಅದಂತೂ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ನಮ್ಮ ಸ್ಕೂಲಲ್ಲಿರುವಂತಹ ಪುಟ್ಟ ಪುಟ್ಟ ಮಕ್ಳುಗಳನ್ನ ಬಳಸ್ಕೊಂಡ್ವಿ. ಇದಂತೂ ತುಂಬ ಚೆನ್ನಾಗಿ ಬಂತು. ಮಕ್ಕಳು ಕೂಡ ತುಂಬ ಖುಷಿ ಪಟ್ಕೊಂಡು ಇದನ್ನು ಮಾಡ್ದೋ ಮತ್ತು ಎಂಜಾಯ್ ಮಾಡ್ದೋ. ಮಕ್ಕಳಿಗೆ ಇದೊಂದು ರೀತಿ ಆ್ಯಕ್ಟಿವಿಟಿ ಕೂಡ ಆಗಿತ್ತು ಅವರಿಗೆ ಗಣರಾಜ್ಯೋತ್ಸವದ ಪ್ರಯುಕ್ತ. ಅವರು ಖುಷಿಯಿಂದ ಇದಕ್ಕೆ ನಮಗೆ ಎಲ್ಪ್ ಮಾಡಿದ್ರು. ನೋಡಿ, ಅವ್ರ ಖುಷಿನ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ. ಮಕ್ಕಳಿಗೆ ನಾವು ಈ ರೀತಿ ಆ್ಯಕ್ಟಿವಿಟೀಸ್ನ ಮಾಡಿಸಿದಾಗ ಮಕ್ಕಳು ಕೂಡ ಆ್ಯಕ್ಟಿವ್ ಆಗ್ತಾರೆ. ಈ ಜಗದ ಜಾತ್ರೆಯಲ್ಲಿ ಸಾಗುವ ಬದುಕಿನ ಬಂಡಿ ಬಂಡಿಯಾಗಿಯೇ ಸಾಗಬಾರದು. ನೂರಾರು ಜನರು ತಲೆ ಎತ್ತಿ ನೋಡುವ ತೇರಾಗಬೇಕು. ಈ ಅರ್ಥದಲ್ಲಿ ನಾವು ಮಕ್ಕಳನ್ನು ಬೆಳೆಸಬೇಕು.
ಕೇಸರಿ ಬಿಳಿ ಹಸಿರು ನಡುವೆ ಚಕ್ರವು, ಅದುವೇ ನಮ್ಮ ಭಾರತದ ಬಾವುಟವು. ಈ ಥೀಮ್ನಲ್ಲಿ ನಾವು ಈ ಚಾರ್ಟ್ನ ರೆಡಿ ಮಾಡಿದ್ದೀವಿ. ಮಕ್ಕಳಿಗಂತೂ ತುಂಬ ಖುಷಿಯಾಗಿದೆ. ಹಾಗಾಗಿ ಇವರು ಫೋಟೋಗಳಿಗೆ ಯಾವ ರೀತಿ ಫೋಸ್ ಕೊಡ್ತಾ ಇದ್ದಾರೆ ನೋಡಿ. ಅವ್ರ ಖುಷಿನೇ ನಮ್ಮ ಖುಷಿ. ಕೊನೆಯದಾಗಿ ಈ ಚಾರ್ಟ್ ಈ ರೀತಿ ಬಂದಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಅರೇಂಜ್ ಮಾಡಿದಾಗ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರ ನಾವು ಆಚೆ ಇರೋ ಬ್ಲ್ಯಾಕ್ ಬೋರ್ಡ್ನ ರೆಡಿ ಮಾಡ್ತಾ ಇದ್ದೀವಿ. ಸವಿತಾ ಮಿಸ್ ಆಲ್ರೆಡಿ ರೈಟಿಂಗ್ ಪಾರ್ಟ್ನೆಲ್ಲ ಬರೆದು ಮುಗಿಸಿದ್ರು. ನಾನು ಹೋಗಿ ಸ್ವಲ್ಪ ಡ್ರಾಯಿಂಗ್ ಮಾಡಿದೆ. ಈ ಡ್ರಾಯಿಂಗು ಅಷ್ಟೇ ಗಣರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಕೇಸರಿ ಬಿಳಿ ಹಸಿರು ಥೀಮ್ನಲ್ಲೇ ಬರೆದಿದ್ದೀವಿ. ಇದನ್ನು ಬರೆಯೋದಕ್ಕೆ ಎಲ್ಲ ಟೀಚರ್ಸ್ ಹೆಲ್ಪ್ ಮಾಡಿದ್ರು, ಮಕ್ಕಳು ಕೂಡ ಹೆಲ್ಪ್ ಮಾಡಿದ್ರು. ಒಟ್ಟಿನಲ್ಲಿ ನಾಳೆಯ ಸಂಭ್ರಮಕ್ಕೆ ಇಂದಿನ ತಯಾರಿ ತುಂಬ ಅಚ್ಚುಕಟ್ಟಾಗಿ ನಡೆಯಿತು. ಕೊನೆಗೆ ಈ ಬೋರ್ಡ್ ಈ ರೀತಿ ಕಾಣಿಸುತ್ತಿದೆ.